ಎಲ್ಲರಿಗೂ ನಮಸ್ಕಾರ. ವರ್ಣಕಲಾ ನಿಕೇತನ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾನು ಹೊಸ ಒಂದು ವಿಷಯ, ಅಂದರೆ ಇದು ನನಗೂ ಸ್ಪೆಷಲು ನಿಮಗೂ ಸ್ಪೆಷಲ್. ಏನು ಅಂತಂತಂದರೆ, ಈಗ ಇಷ್ಟು ದಿವಸನೂ ನಾನು ನಿಮಗೆ ಬೇರೆ ಬೇರೆ ಕಡೆ ಬೇರೆ ಪ್ರಾಂತಗಳಿಗೆಲ್ಲ ಹೋಗಿ ಈ ಬಟ್ಟೆಗಳಾಗಲಿ, ಒಂದು ಅಡುಗೆ ಆಗಲಿ, ಏನಾದರೂ ಒಂದು ಸಾಧನೆ ಬಾ ಸಾಧನೆ ಬಗ್ಗೆ ಎಲ್ಲನೂ ತೆಗಿತಾ ಬರ್ತಾಯಿದ್ದೆ ವೀಡಿಯೋಸು. ಇಷ್ಟು ನನ್ನ ಈ ಒಂದು ಹತ್ತು ತಿಂಗಳು, ಒಂದು ಹನ್ನೊಂದು ತಿಂಗಳ ಏನು ಪ್ರಯಾಣ ನಡೀತಾ ಇದೆ, ಅದರಲ್ಲಿ ನನ್ನ ನನ್ನವರೆಗೂ ಅಂದರೆ ನನ್ನ ಪರವಾಗಿ ನನ್ನ ಕಡೆಯಿಂದ ನನ್ನ ಪ್ರಯತ್ನ ಅಂತೂ ಮಾಡಿದ್ದೀನಿ. ಅದು ಮನಸಾ ವಾಚ ಕರ್ಮಣ ಅಂತ ನಾನು ಮಾಡಿದ್ದೀನಿ. ಈ ಆ ಪ್ರಯಾಣದಲ್ಲಿ ನನಗೆ ಕೆಲವು ಎಪಿಸೋಡ್ಸ್ನಲ್ಲಿ ವೀವರ್ಸ್ ಜಾಸ್ತಿ ಆಯಿತು, ಮನಸ್ಸಿಗೆ ಖುಷಿ ಆದ್ರೂ ಸಹ ಈ ಸೀರೆಗಳ ಬಗ್ಗೆ ಒಲವು ಜಾಸ್ತಿ ಆಯಿತು ಈ ಎಪಿಸೋಡ್ಸ್ ಬರ್ತಾ ಬರ್ತಾ ಬರ್ತಾ. ಈಗ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ವೀವರ್ಸ್ ಹತ್ರ ಬಾಬಾ ಆ ಕಡೆ ತಿರುಗಿದೆ. ಆ ಕಡೆ ನಾನು ಅವರ ಬಗ್ಗೆ ವಿಚಾರಣೆ ಮಾಡಿದಾಗ, ಎಪಿಸೋಡ್ಸ್ ತೆಗೆಯೋವಾಗ, ಇಷ್ಟು ಎಪಿಸೋಡ್ಸ್ ನೋಡಿದಾಗ ನನಗೆ ಅನ್ನಿಸ್ತು ತುಂಬ ಚೆನ್ನಾಗಿದೆ ಇದು ಫೀಲ್ಡು, ತುಂಬ ಆರ್ಟ್ ಇದೆ ಇದರಲ್ಲಿ. ಮತ್ತು ಇಲ್ಲಿ ಒಂದು ಕ್ರಿಯೇಟಿವ್ ಮಾಡ್ತಾ ಇದ್ದಾಗ ಒಂದು ಆರ್ಟಿಸ್ಟ್ಗೆ ಯಾವಾಗಲೂ ಅಷ್ಟೇ ಪ್ರೋತ್ಸಾಹ ಇದ್ದಾಗ ಅದು ಮತ್ತಷ್ಟು ಬೆಳೀತಾ ಹೋಗ್ತದೆ. ಈಗ ಇಲ್ಲಿ ವೀವರ್ಸ್ ಏನಾಗ್ತಾ ಇದೆ ಅಂತಂದರೆ ಅವರಿಗೆ ತಕ್ಕ ಮಟ್ಟಿಗೆ ಒಂದು ಮಾರ್ಕೆಟಿಂಗ್ ಸಿಗ್ತಾ ಇಲ್ಲ ಅನ್ನಿಸ್ತು ಕೆಲವರಿಗೆ. ನಾನು ಎಲ್ಲರಿಗೂ ನಾನು ಹೇಳಲಿಕ್ಕಾಗೋದಿಲ್ಲ, ನಾನು ಭಾಳ ಸಣ್ಣವಳು, ಈ ಒಂದು ವರ್ಷದ ಜ್ಞಾನ ಅಷ್ಟೇ ನನ್ನಲ್ಲಿರೋದು. ನನ್ನ ಅನುಭವದ ಪ್ರಕಾರ ಇನ್ನೂ ಸ್ವಲ್ಪ ಪ್ರಯತ್ನಗಳು ನಡಿಬೇಕು. ಸುಮಾರು ವೀವರ್ಸು ತುಂಬಾ ಕಷ್ಟಪಡ್ತಿದ್ದಾರೆ, ಅದು ಹೇಳಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಒಂದು ಒಂದು ಹದಿನೈದು ಇಪ್ಪತ್ತು ದಿವಸ ಹಿಂದಿನ ಒಂದು ನಿರ್ಣಯ ಇದು, ಅಷ್ಟು ದಿಢೀರಂತ ನನ್ನ ಮನಸ್ಸಿಗೆ ಯಾಕೋ ತೋಚಿತು. ನಾನು ಇದಕ್ಕೆ ಒಂದು ಏನಾದರೂ ಒಂದು ಅಳಿಲು ಸೇವೆ ಅನ್ನೋಕ್ಕಾಗೋದಿಲ್ಲ, ನನ್ನ ಜವಾಬ್ದಾರಿ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಈ ವೀವರ್ಸಿಂದ ನಾನು ಡೈರೆಕ್ಟಾಗಿ ಅವರಿಂದ ನಾನು ಸೀರೆಗಳನ್ನು ತಗೊಂಬಂದು ಡೈರೆಕ್ಟ್ ನಿಮಗೆ ಕೊಡೋಣ ಅಂತ ಅಂದ್ಕೊಂಡಿರೋದು. ನಾನು ಬಿಸ್ನೆಸ್ ಪರ್ಪಸ್ ನಾನು ಪ್ರಾರಂಭ ಆದ್ರೂ ಸಹ ಅದರದ್ದು ಪರ್ಸಂಟೇಜ್ ಭಾಳ ಕಮ್ಮಿ ಇರುತ್ತೆ. ಏನು ನಾನು ಯಾಕಂತಂದರೆ ಬಂಡವಾಳ ಹಾಕಿರ್ತೀನಿ, ನಾನು ಯಾವುದೋ ಒಂದು ದೊಡ್ಡ ಟಾಟಾ ಬಿರ್ಲಾ ಅಷ್ಟು ದೊಡ್ಡ ಶ್ರೀಮಂತಿಕೆ ನನ್ನ ಹತ್ರ ಇಲ್ಲದೇ ಇದ್ದ ಇಲ್ಲದೇ ಇರೋ ಕಾರಣಕ್ಕೆ ನಾನು ಒಂದು ಮಧ್ಯವರ್ಗ ಮಧ್ಯಮ ವರ್ಗದ ಒಂದು ಸಾಮಾನ್ಯ ಒಂದು ಗೃಹಿಣಿ ಆಗಿರೋದ್ರಿಂದ ನಾನು ಬಂಡವಾಳ ಹಾಕಿರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ನಾನು ಲಾಭ ಪಡೆದರೂ ನನ್ನ ಇಂಟೆನ್ಷನ್ ಇದು ಸ್ಟಾರ್ಟ್ ಮಾಡೋದಂತೂ ಈ ಕಡೆ ವೀವರ್ಸ್ಗೆ, ಈ ಕಡೆ ಕಸ್ಟಮರ್ಸ್ಗೆ. ಯಾಕಂದರೆ ನನ್ನ ಅನುಭವ ನಿಮ್ಮ ಜೊತೆ ಒಂದು ಇಷ್ಟು ಹಂಚ್ಕೋಬೇಕು, ಯಾಕೆ ಇದು ಸ್ಟಾರ್ಟ್ ಮಾಡ್ತಾನೆ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ಒಂದು ಕಾರಣಗಳು ನಿಮ್ಮ ಜೊತೆ ಹೇಳ್ತೀನಿ. ಮೊಟ್ಟ ಮೊದಲನೆಯದು, ನಾವು ಒಂದು ಏನಂದರೆ ಸಂಸಾರ ಜೀವನದಲ್ಲಿದ್ದಾಗ ಭಾಳ ಒಂದು ಸಂದರ್ಭಗಳು ಬರ್ತಾ ಇರುತ್ತೆ, ಶುಭ ಕಾರ್ಯಗಳು ನಡೀತಾ ಬರ್ತಾ ಇದ್ದಾಗ ಒಂದೊಂದು ನೂರು ರೂಪಾಯಿ ಒಂದು ಹತ್ತು ರೂಪಾಯಿನೂ ಕೂಡಿಟ್ಕೊಂಡಿರ್ತೀವಿ. ಯಾಕೆ ನನ್ನ ಮಗಳಿಗೆ ಮದುವೆಗಂತಾನೋ ಏನೋ ಮನೆ ಕಟ್ಟಲಿಕ್ಕೆ, ಏನೋ ಒಂದು ಮನೆ ಕಟ್ಟುವಾಗ ಬೇಕಾಗುತ್ತಲ್ಲ ಖರ್ಚುಗಳಿಗೆ, ಹಾಗಂತ ಒಂದು ಸೀರೆಗಳಿಗೆ ಅಂತಲೇ ಪಾಪ ಸುಮಾರು ಜನ ನಾವು ಸಲಹಾ ಎಲ್ಲರೂ ಅಷ್ಟೇ ಒಂದಿಷ್ಟು ಕೂಡಿಟ್ಕೊತೀವಿ. ಯಾಕೆ ನಮ್ಮ ಅವಸರಗಳನ್ನೆಲ್ಲ ಪಕ್ಕಕ್ಕಿಟ್ಟು ಒಂದಿಷ್ಟು ಸೇವ್ ಮಾಡ್ಕೊತಾ ಇರ್ತೀವಿ. ಅಷ್ಟು ವರ್ಷಗಳ ಒಂದು ಶ್ರಮ, ನಮ್ಮ ಒಂದು ತ್ಯಾಗಗಳು ಅನ್ಕೋಬೋದು. ಅದು ದೊಡ್ಡ ಪದ ಆದ್ರೂ ಅದು ತ್ಯಾಗನೇ ಅನಿಸುತ್ತೆ. ಯಾಕಂದರೆ ಜೀವನದಲ್ಲಿ ಭಾಳ ಆಸೆಗಳನ್ನೆಲ್ಲ ನಾನು ಪಕ್ಕಕ್ಕಿಟ್ಬಿಡ್ತೀವಿ. ಆಗ ಕೂಡಿಟ್ಟ ಧನವನ್ನು ಒಂದು ಸಲ ಮದುವೆಗಂತ ಸೀರೆಗಳಿಗೆ ಪರ್ಚೇಸ್ ಹೋದಾಗ ತುಂಬ ಒಂದೊಂದು ಸಲ ಮೋಸ ಹೋಗ್ತೀವಿ. ಅದು ಮೋಸ ಅಂತ ಗೊತ್ತಿಲ್ಲದೆ ಇದ್ದರೆ ನಾವು ಸುಮಾರು ಆರಾಮಾಗಿ ಇದ್ಬಿಡ್ತೀವಿ, ಆರಾಮ್ಸೆ ಹೋಗ್ಲಿ ಬಿಡು ಅಂತ ನಮ್ಗೆ ಗೊತ್ತಾಗೋದಿಲ್ವಲ್ಲ, ಚೆನ್ನಾಗೇ ಇರ್ತೀವಿ. ಆದರೆ ಅದು ತಿಳಿದಾಗಂತೂ ಎಷ್ಟು ಬೇಸರ ಆಗುತ್ತೆ ಅಂತಂದ್ರೆ ಅಷ್ಟು ಬೇಜಾರಾಗುತ್ತೆ. ಒಂದು ಕಡೆ ಮಗಳ ಅಥವಾ ಮಗನ ಮದುವೆನಲ್ಲಿ ನಾವಿಷ್ಟು ಖರ್ಚು ಮಾಡಿಕೊಂಡು ಕಳ್ಕೊಂಡಿದ್ದೀವ, ವೇಸ್ಟ್ ಮಾಡಿದ್ದೀವ, ನಾವು ಇಷ್ಟು ದಿವಸ ಕೂಡಿಟ್ಟಿದ್ದು ವೇಸ್ಟ್ ಆಯ್ತಲ್ಲ ಅಂತ ಒಂದು ನೋವಿರುತ್ತೆ. ಆ ನೋವು ನಾನು ಅನುಭವಿಸಿದ್ದೀನಿ. ಹಾಗಾಗಿ ನಾನು ಅಷ್ಟೇ, ನನಗೆ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ನಾನು ತುಂಬ ಫೇಮಸ್ ಅಂತ ಆ ಕಡೆ ಈ ಕಡೆ ಊರುಗಳ ಹೆಸರು ಕೇಳಿಕೊಂಡು ನನ್ನ ಮಗಳ ಮದುವೆಗೂ ಸಹ ಪರ್ಚೇಸ್ ಮಾಡಿದಾಗ ನಾವು ಅಷ್ಟೇ ಎಷ್ಟೊಂದು ಒಂದು ಸೇವಿಂಗ್ಸ್ನಲ್ಲಿ ನಾವು ಸೀರೆಗಳು ಅದು ಇದು ಪರ್ಚೇಸ್ ಮಾಡಿದಾಗ ಸಿಕ್ಕಾಪಟ್ಟೆ ಅರ್ಧಕ್ಕರ್ಧ ನಾನು ಮೋಸ ಹೋಗಿದ್ದೀನಿ, ಸುಮಾರು ದುಡ್ಡು ಪೋಲಾಗಿದೆ. ಆ ಥರ ಎಲ್ಲ ನನ್ನಂಗೆ ಎಲ್ಲರೂ ಸುಮಾರು ಜನ ಇರ್ತಾರೆ. ಅದೊಂದು ನನ್ನ ತಲೆಗಿತ್ತು. ಮತ್ತು ಈ ಅನುಭವ ಬೇರೆ, ಈ ಹತ್ತು ಹನ್ನೊಂದು ತಿಂಗಳಲ್ಲಿ ವೀವರ್ಸ್ ಜೊತೆ ನಾನು ಒಡನಾಟ ಮತ್ತು ಕಸ್ಟಮರ್ಸ್ ಒಂದು ನೀವು ಮಾಡ್ತಾ ಇರೋ ಫೀಡ್ಬ್ಯಾಕ್ಸು ಎಲ್ಲನೂ ನಾನು ಕೇಳಿದಾಗ ಓ ಈ ಥರ ಈ ಥರ ಅಂತ ಒಂದು ಪಿಕ್ಚರ್ ಬಂತು. ಇಷ್ಟು ವೇರಿಯೇಷನ್ಸ್ ಇದೆ ಒಂದು ಅಂತ ಹೇಳಿ ನಾನೇನು ಮಾಡ್ತಾಯಿದ್ದೀನಿ ಈಗ ಒಂದು ಸ್ಟಾರ್ಟ್ ಮಾಡೋಣ ಅಂತ ಅದೊಂದು ಕಾರಣ ಆಯಿತು. ನಾನು ಇಷ್ಟು ದಿವಸ ಈ ಒಂದು ಚಾನಲ್ನಲ್ಲಿ ರೆಕಾರ್ಡ್ ಮಾಡೋಕ್ಕೆ ಹೋದಾಗ ವೀವರ್ಸಿಂದ ಒಂದು ಒಡನಾಟ ಇದ್ದಾಗ ತುಂಬ ಒಳ್ಳೆ ಒಳ್ಳೆ ಗುಣಮಟ್ಟಗಳ ಒಂದು ಸೀರೆಗಳು ನನಗೆ ಕಣ್ಣಿಗೆ ಬಿತ್ತು. ಎಲ್ಲನೂ ತೋರಿಸಿದ್ದೀನಿ ನಾನು, ಯಾವುದನ್ನು ನಾನು ಮುಚ್ಚಿಟ್ಟಿದ್ದಲ್ಲ. ಅದರಲ್ಲಿ ಮತ್ತು ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ನಾನು ನಾನು ಒಂದು ಆರ್ಟಿಸ್ಟ್ ಆಗಿರೋದ್ರಿಂದ ನನಗೊಂಥರ ಕುತೂಹಲ, ಇಷ್ಟು ಚೆಂದ ಇದೆಯಲ್ಲ, ಇನ್ನಷ್ಟು ಏನೋ ನಂದು ಐಡಿಯಾಸ್ ಕೊಡ್ಬೋದಲ್ವ, ಆ ವೀವರ್ಸ್ನು ಮಾಡಲಿಕ್ಕೆ ರೆಡಿ ಇದ್ದಾರೆ, ಮೇಡಮ್ ನೀವು ಮಾಡಿ ಅಂತ. ಆ ಥರ ಅವರ ಪ್ರೋತ್ಸಾಹ ಇತ್ತು. ನನಗೊಂಥರ ಕ್ರಿಯೇಟಿವ್ ಅನ್ನೋ ಕ್ರಿಯೇಟಿವ್ ಮಾಡಲಿಕ್ಕೆ ಒಂದು ಅವಕಾಶ ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ವೀವರ್ಸ್ ಕಡೆಯಿಂದ ನೋಡ್ತಾ ಇದ್ದಾಗ ಒಳ್ಳೆ ಒಂದು ಡಿಸೈನ್ ಮಾಡಿರೋದು, ಒಂದೇ ಒಳ್ಳೆ ಗುಣಮಟ್ಟ ಇರೋದು, ಎಲ್ಲರಿಗೂ ಕೈಗೆ ಸಿಗುವಂಥ ಒಂದು ಬೆಲೆನಲ್ಲಿನೂ ಸೀರೆಗಳು ಕೊಟ್ಟದಾಗಂತೂ ತುಂಬ ಖುಷಿ ಆಗುತ್ತೆ. ಅದು ಇನ್ನೂ ನನಗೆ ತುಂಬ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡು ಅದೊಂದು ಈ ನಿರ್ಧಾರ ತಗೊಳ್ಳೋಕ್ಕೆ ಒಂದು ಕಾರಣವೂ ಆಯಿತು. ನನ್ನ ಉದ್ದೇಶ ಇಷ್ಟೇ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗುಣಮಟ್ಟ ಒಳ್ಳೆಯದಿದ್ದು ಒಳ್ಳೆ ಕಮ್ಮಿ ಬೆಲೆಯಲ್ಲಿ ನಿಮಗೆ ಕೊಡಬೇಕು ಅನ್ನೋದೇ ನನ್ನ ಇಂಟೆನ್ಷನ್ ಆಗಿದೆ.
ಹಾಗಾಗಿ ನಾನು ವೀವರ್ಸ್ ಜೊತೆ ಕೆಲವೊಂದು ಒಳ್ಳೊಳ್ಳೆ ವೀವರ್ಸ್ ಇದ್ದಾರೆ, ಅವ್ರ ಜೊತೆ ಟೈಅಪ್ ಆಗಿ ನಾನು ಒಂದು ವೇಳೆ ಸೀರೆ ಏನು ಡಿಸೈನ್ ಕೊಟ್ಟರು ಮಾಡ್ತೀನಿ ಅನ್ನೋ ಭರವಸೆ ಅವ್ರು ಕೊಟ್ಟರ ನಂತರ ನಾನು ಈ ಥರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ನನ್ನದೇ ಆದಂಥ ಒಂದು V K N ವಸ್ತ್ರ ಅಂತ ಒಂದು ಹೊಸ ಆಯಾಮ ನಮ್ಮ ಜೀವನ, ನನ್ನ ಜೀವನದಲ್ಲಿ ಬಹಳ ಒಂದು ಕಲರ್ಫುಲ್ಲಾಗಿ ಬಹಳ ಎಷ್ಟೆಷ್ಟೋ ಒಂದು ಏನಂತೀರ ಫೀಲ್ಡಲ್ಲಿ ನನಗೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಅಂಥದ್ರಲ್ಲಿ ಇದು ಹೊಸ ಒಂದು ಪೇಜ್ ಅಂತ ನಾನು ಅನ್ಕೊತಿದ್ದೇನೆ. ಈ ಹೊಸ ಆಯಾಮಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ಕೊಡ್ತೀರಾ ಮತ್ತು ನಿಮಗೂ ಖುಷಿ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ಬರುವ ತಿಂಗಳು ನಾನು ಇದನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ, V K N ವಸ್ತ್ರ ಅಂತ. ಅಂದರೆ ಸೀರೆಗಳು ಸೀರೆಗಳು ಇನ್ನೂ ಏನೇನಿದೋ ಗೊತ್ತಿಲ್ಲ, ನನಗೆ ಖುಷಿ ಆಗೋದು ಅಂದರೆ ಟೆಕ್ಸ್ಟೈಲ್ ಬಗ್ಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಒಳ್ಳೇದು ಕೊಡಬೇಕು ಅಂತ ಮೊಟ್ಟ ಮೊದಲು ನನಗೆ ಸೀರೆಗಳಿಂದ ಪ್ರಾರಂಭ ಆಗ್ತಾಯಿದೆ. ನಿಮ್ಮ ಜೊತೆ ಮತ್ತೆ ನಿಮ್ಮ ನಿಮಗೋಸ್ಕರ ಒಳ್ಳೊಳ್ಳೆ ಸೀರೆಗಳನ್ನು ನಿಮಗೆ ತೋರಿಸ್ತೀನಿ. ಯಾಕಂದರೆ ಶ್ರಾವಣ ಬರ್ತಾಯಿದೆ, ವರಮಹಾಲಕ್ಷ್ಮಿ ಹಬ್ಬಗಳು, ಇನ್ನೆಲ್ಲ ಮದುವೆ ಹಬ್ಬಗಳ ಸಾಲೆಲ್ಲ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಬರುವ ತಿಂಗಳು ನಾನು ಇದೇ ಚಾನಲ್ ಇದೇ ಇರುತ್ತೆ, ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಇಲ್ಲ ಅಂತಂದರೆ ನನಗೆ ಮುಂದಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮತ್ತೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ನಮ್ಮ V K N ವಸ್ತ್ರ ಅನ್ನುವ ಹೊಸ ಆಯಾಮವನ್ನು ನಿಮ್ಮ ಜೊತೆ ಶುರು ಮಾಡ್ಕೊತೀನಿ, ನಿಮ್ಮ ಜೊತೆ ಹಂಚ್ಕೊತೀನಿ. ಹಾಗಾಗಿ ಇದೊಂದು ನನಗೂ ಶುಭವಾರ್ತೆ, ನಿಮಗೂ ಶುಭವಾರ್ತೆ ಅಂದ್ಕೊತಾ ಇದ್ದೀನಿ. ಈ ಹೊಸ ಪ್ರಯತ್ನಕ್ಕೆ ತಮ್ಮ ಬೆಂಬಲವನ್ನು ನಾನು ನಿಮ್ಮ ನಮ್ರತೆಯಿಂದ ಬೇಡ್ಕೊತಾ ಇದ್ದೀನಿ. ಎಲ್ಲರೂ ಪ್ರೋತ್ಸಾಹಿಸಿ. ನಮಸ್ಕಾರ. ಮತ್ತೊಮ್ಮೆ ಒಳ್ಳೆಯ ಒಂದು ಹೊಸ ಚಾಪ್ ಚಾಪ್ಟರ್ ಅಂತ ಹೇಳ್ಬೋದು ನನ್ನ V K N ವಸ್ತ್ರ ಜೊತೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ನಮಸ್ಕಾರ. ಯಾರು ನನ್ನ ಚಾನಲ್ನ ಮೊಟ್ಟ ಮೊದಲನಾಗಿ ವೀಕ್ಷಣೆ ಮಾಡ್ತಿದ್ದೀರೋ ಅವರು ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.